ಇಂಟರ್ನ್ಯಾಷನಲ್ ಡರ್ಮಟಾಲಜಿ ಕಾನ್ಫರೆನ್ಸ್ ನಡೀತು ಬ್ಯಾಂಗ್ಳೂರ್ನಲ್ಲಿ. One whole day it was dedicated to leucoderma. ಇದನ್ನು ಲ್ಯೂಕೋಡರ್ಮಾ ಅಂತೀವಿ ನಾವು, ಡಿಪಿಗ್ಮೆಂಟೇಷನ್ ಡಿಸಾರ್ಡರ್ ಅಂತೀವಿ ನಾವು. ಅನ್ಫಾರ್ಚುನೇಟ್ಲಿ ಇದು ಕಾಯಿಲೆ ಅಲ್ಲ, ಇದು ಒಂದು ಡಿಸಾರ್ಡರ್, ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತೀವಿ ನಾವು. ಸೊ ಇಮ್ಯುನಿಟಿ ಬಗ್ಗೆ ನೀವೆಲ್ಲ ಕೋವಿಡ್ ಟೈಮ್ನ ಕೇಳಿದಿರಿ. ಇಮ್ಯುನಿಟಿ ಚೆನ್ನಾಗಿದ್ರೆ ನಿಮಗೆ ಕೋವಿಡ್ನಿಂದ ಎಸ್ಕೇಪ್ ಆಗ್ಬೋದು ಅಂತ. ಅನ್ಫಾರ್ಚುನೇಟ್ಲಿ ಹ್ಯೂಮನ್ ಬಾಡಿ ಒಳಗೆ ಕೆಲವು ರಿವರ್ಸ್ ಆಗ್ತವೆ. ನಮ್ಮ ಇಮ್ಯೂನ್ ಸಿಸ್ಟಮ್ ನಮ್ಮ ಪಿಗ್ಮೆಂಟ್ ಸೆಲ್ಸ್ನ ಎನಿಮಿ ಅನ್ಕೊಂಡು ಡೆಸ್ಟ್ರಾಯ್ ಮಾಡ್ತೇವೆ ಅಷ್ಟೇ. ಹಂಗಾಗಿ it's a non contagious disease, ಒಬ್ಬರಿಂದ ಒಬ್ಬರಿಗೆ ಹರಡತಕ್ಕ ಹರಡುವಂಥ ಕಾಯಿಲೆ ಅಲ್ಲ. ಅನ್ಫಾರ್ಚುನೇಟ್ಲಿ ಇದು ನಮ್ಮ ವೈದ್ಯರ ಜವಾಬ್ದಾರಿ. ನಿಮಗೆ ಗೊತ್ತಿರಲಿ, one percent of the world population they got leucoderma. ಇದನ್ನ ಅದಕ್ಕೆ ಮುರಳಿ ಹೇಳಿದ್ರು, ಇದನ್ನ ಜನಸಾಮಾನ್ಯರು ತೊನ್ನು ಕಾಯಿಲೆ ಅಂತಾರೆ. ಇನ್ಫ್ಯಾಕ್ಟ್ ನಾನು ಚಿಕ್ಕ ಹುಡುಗ ಇದ್ದೆ, ನಾನು ದೊಡ್ಡಬಳ್ಳಾಪುರದವನು. ನಾನು ಭಾಳ ಹೆಮ್ಮೆಯಿಂದ ಎಲ್ಲ ಕಡೆ ಹೇಳ್ಕೊತಾ ಇರ್ತೀನಿ. ನಾನು ನೋಡಕ್ ಬೆಳ್ಳಗಿದ್ರು ನಾನು ಫಾರಿನ್ ಡಾಕ್ಟರ್ ಅಲ್ಲ, ಕರೇಕಲ್ ತುಮಕೂರು ಹನುಮಂತರಾಯಪ್ಪನ ಮಗ, ಒಬ್ಬ ರೈತನ ಮಗ. ಒಂದು ಚಪ್ಪಾಳೆ ಹೊಡೀರಿ. ಭಾಳ ಖುಷಿಯಿಂದ ಹೇಳ್ತೀನಿ ನಾನು. ಬಟ್ ನನ್ನಂತವ್ರು ಸ್ಟೇಜ್ ಮೇಲೆ ಬಂದಾಗೆ ಇದುವರೆಗೂ ನೋಡಿದ್ದೀನಿ ಇಂಥ ವಂಡರ್ಫುಲ್ ಟಾಪಿಕ್ ಮೇಲೆ ಒಂದು ಸಿನಿಮಾ ಬರಲಿಲ್ಲ. It's a social stigma. ಜನಗಳಿಗೆ ನಿಜವಲ್ಲೂ ಆ ಕಷ್ಟಗಳನ್ನ ಅನುಭವಿಸಿದವ್ರಿಗೆ ಅಷ್ಟೇ ಗೊತ್ತಿರುತ್ತೆ. ನಿಮ್ಮ ಮುಂದೆ ಇವತ್ತು ನಾನು I am standing before you as an internationally famous surgeon. ನೀವು ನಂಬ್ತೀರ ನನ್ನ? ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಹುತ್ತದ ಮಣ್ಣು ತಿಂದಿದ್ದೀನಿ ನಾನು. ಸೊ you must know, ಒಬ್ಬೊಬ್ರು ನನ್ನ ಟ್ರೀಟ್ಮೆಂಟ್ ಹೇಳ್ತಾರೆ. ಆ ಕಷ್ಟ ಸುಖವನ್ನು ಅನುಭವಿಸಿದವ್ರಿಗೆ ಅಷ್ಟೇನೆ. ಇವತ್ತು ಒಂಥರ ಇದನ್ನ ಡಾಕ್ಯುಮೆಂಟ್ರಿ ಅಲ್ಲ, ಇದುವರೆಗೂ ಒಂದು ಡಾಕ್ಯುಮೆಂಟ್ರಿನೂ ಬಂದಿಲ್ಲ ಇದ್ರ ಮೇಲೆ. Such a beautiful entertainment movie ಮಾಡಿದಾರಲ್ಲ ಮಹೇಶ್ ಗೌಡ್ರು, ಅದಕ್ಕೆ ನಾನು ಭಾರಿ ಖುಷಿ ಆಗಿದೆ. ಅಂತ ಬ್ಯೂಟಿಫುಲ್ ಹೀರೋಯಿನ್ ಇಟ್ಕೊಂಡು ವಂಡರ್ಫುಲ್. ಆ ಸಿನಿಮಾ ಒಳಗೆ ಹೋದವರು ಒಂಥರ ಖುಷಿಯಿಂದ ಬರಬೇಕು, ಆ ರೀತಿ ಮಾಡಿದಾರಲ್ಲ. This concept itself is so beautiful. ನಾವು ಡಾಕ್ಟರ್ಗಳು ಇದನ್ನ ಮಾಡೋಕ್ಕಾಗಲಿಲ್ಲ. ಆ ಕಾನ್ಫರೆನ್ಸ್ನಲ್ಲಿ ನಾನಿದ್ದೆ ಓಲ್ಡ್ ಡೇ. ಒಂದು ಲೇಡಿ ಕೇಮ್ ಫ್ರಮ್ ಹೈದ್ರಾಬಾದ್, ಇದ್ರ ಮೇಲೆ ಏನೋ ಒಂದು ಯೂನಿಯನ್ ಮಾಡೋಣ ಅಂದ್ರು. ಮಂಗಳೂರಿಂದ ಒಬ್ಬರು ಯಾರೋ ಬಂದ್ರು, ಯಾರೂ ಏನು ಮಾಡೋಕ್ಕಾಗಲಿಲ್ಲ. ಅಲ್ಟಿಮೇಟ್ಲಿ ನಿನ್ನೆ ನನಗೆ ಇವ್ರ ಹತ್ರ ಹೋದಾಗೆ ಗೊತ್ತಾಗಿದೆ ಇಂಥ ಒಂದು ಸಿನಿಮಾ. ಈ Mahesh Gowda being himself is a leucoderma patient, depigmentation disorder, ಇದು ಒಂದು ವಂಡರ್ಫುಲ್ ಮೂವಿ. ಅದು ತಗೊಂಡ್ರೆ ನಾನು ಬರೀ ಬ್ರೀಫಾಗಿ ನೋಡಿದ್ದೀನಿ. I think introduction ಹಿಂಗೆ ಇರ್ತಾವೆ ಮೂವಿಗಳು. ನಾನು ಹೆಚ್ಚಿಗೆ ಮೂವಿ ನೋಡಲ್ಲ. ನಾನು I am a fan of Doctor Rajkumar. ಚಿಕ್ಕ ವಯಸ್ಸಿನಿಂದ ಕೂಡ ನಾನು ರಾಜ್ಕುಮಾರ ಇದು. ಬಟ್ ನನಗೆ ಶುರುವಾಗಿದ್ದು, believe me, I was like you all. M B B S ಮಾಡಿದೆ ನಾನು, government medical college Ballari, Gauribidanur sugar factory ಒಳಗೆ ಮೆಡಿಕಲ್ ಆಫೀಸರ್ ಆಗಿದ್ದೆ. Then I got a post graduation in K M C Hubli, ಈ ಕಿಮ್ಸ್ ಇದೆ. ಅಲ್ಲಿ ಹೋದಾಗೆ ಇನ್ನೊಂದು ಎರಡು ತಿಂಗಳಿದೆ ನನ್ನ ಎಂ ಎಸ್ ಎಕ್ಸಾಮಿನೇಷನ್ ಪಾಸ್ ಆದರೆ I become surgeon. ನಾನು ನನ್ನ ಹಳ್ಳಿಯ ಸುತ್ತು ಹತ್ತೂರಿಗೆ ಮೊದಲನೇ ಡಾಕ್ಟ್ರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಹೆಮ್ಮೆಯ ಡಾಕ್ಟರ್ ನಾನು, ಹಳ್ಳಿ ರೈತನ ಮಗ ಅಂಡ್ ಫಸ್ಟ್ ಸರ್ಜನ್. ಆಗ ನನಗೆ ಬೇಸಿಕಲಿ I A Gowda. ಕಮ್ಯುನಿಟಿಗಳು ನಡೀತಾ ಇದೆ, ಏನು ಜಾತಿ ಸಮೀಕ್ಷೆ. ಸೊ ಜಾತಿ ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ, ಅವ್ರವ್ರ ಜಾತಿ. ನನ್ನ ಗೌಡ್ರ ಜಾತಿಯಲ್ಲಿ ಮೊದ್ಲೇನಾಗೋದು, ಹಳ್ಳಿ ಕಡೆ ಅವ್ನು ಯಾರನ್ನ ಗೌಡ್ರ ಹುಡುಗ ಬಡವರು ಅನ್ನೋ, ನಾವೆಲ್ಲ ಬಡವರೇನೆ, ಬಡವರು ಡಾಕ್ಟರ್ ಆದ ಅಂದ್ರೆ ಸಿಟಿಯವರು ಎತ್ಕೊಂಡು ಹೋಗ್ಬಿಡೋರು ನಮ್ಮನ್ನ. ಒಂದ್ ಮನೆ ಕೊಟ್ಟು, ಒಂದ್ ಕಾರ್ ಕೊಟ್ಟು, ಒಂದ್ ಹುಡುಗಿ ಕೊಟ್ಬಿಡೋರು, ಗೊತ್ತಾಯ್ತಾ? ಬಟ್ ಅನ್ಫಾರ್ಚುನೇಟ್ಲಿ ನನಗೊಂದು ಪ್ಯಾಚ್ ಬಂತು. That is not my origin. ಒಂದು ವೈಟ್ ಪ್ಯಾಚ್ ಬಂತು. Then the tension started. ಏ ಸುತ್ತ ಹತ್ತುವರಿ ಡಾಕ್ಟರ್ ಅಂತೆ ಹನುಮಂತರಾಯಪ್ಪನ ಮಗ, ಆದ್ರೆ ಅವನಿಗೆ ತೊನ್ನು ಶುರುವಾಗಿದೆಯಂತೆ. This kind of a talk ನೀವು ಕೇಳಿದಾಗೆ ನಿಮಗೆ. ಬಟ್ ನಾನು I am very lucky fellow. Lucky ಅಂದ್ರೆ I faced every situation, it never came in the way of my practice. ಮೂವತ್ತೈದು ಸಾವಿರ ಆಪರೇಷನ್ ಮಾಡಿದ್ದೀನಿ. ನನ್ನ ಹೆಸರಲ್ಲಿ ವರ್ಲ್ಡ್ ರೆಕಾರ್ಡ್ ಇದೆ. ಒಂದೇ ರಾತ್ರಿ ಒಂದು ಭಾನುವಾರ ಬೌರಿಂಗ್ ಅಂಡ್ ಲೇಡಿ ಕರ್ಜನ್ ಆಸ್ಪತ್ರೆಯಲ್ಲಿ ಹತ್ತು ಜನ ಮುಸ್ಲಿಂ ಹುಡುಗರ ಹೊಟ್ಟೆಯಿಂದ ಬುಲೆಟ್ ತೆಗೆದಂತ ಸರ್ಜನ್ ನಾನು. That's my world record. ಅದಕ್ಕೆ ಮಹೇಶ್ ನೋಡಿದಾಗೆ ಬೀಯಿಂಗ್ ಹಿಮ್ಸೆಲ್ಫ್ is a patient ಅನ್ನಲ್ಲ ನಾನು. ಸೊ ವಿತ್ this problem ಇಂಥ ವಂಡರ್ಫುಲ್ ಮೂವಿ ಮಾಡಿದಿರಲ್ಲ, ನನಗೆ my my real appreciation as a doctor. ಅದಕ್ಕೆ ಕಳೆದೆ ಅಲ್ಲಿಗೂ ನಾನು ನಮ್ಮ ಮನೆಗೆ ಹೇಳಿ ಬಂದಿಲ್ಲ. ನಾನು ಕೆಲವು ಸಮಯ ಹೆಂಗಾಗುತ್ತೆ ಅಂದ್ರೆ ಇವೆಲ್ಲ ನೀವು ಯಾಕ್ರಿ ಹೋಗ್ತೀರಿ ಅಂತಾರೆ. ಬಟ್ I didn't father. ನೆನ್ನೆ ಒಂದು ಮಾತು ಅವ್ರಿಗೆ ಹೇಳಿದ್ದೆ, ನನ್ನಮ್ಮ ಏನು ಓದಿರಲ್ಲ, ನನ್ನಮ್ಮ ಸಾಯೋದಕ್ಕೆ ಮೊದಲು ನಾನು ಒಂದು ಮಾತು ಹೇಳಿದ್ಲು. ನನ್ನ ನನ್ನಮ್ಮ ಹಳ್ಳಿಯವರು ಏನು ಗೊತ್ತಿರಲ್ಲ, ಆಗಿಂದಾಗೆ ಕೆಲವು ಲಕ್ಕಿ ಸೈನ್ ಅಂತ ಇನ್ your human body. ನನ್ನಮ್ಮ ಚಿಕ್ಕ ಹುಡುಗನಾಗಿಂದ ಹೇಳೋರು, ಮಗನೇ ನಿನಗೆ ವಂಡರ್ ಕಣ್ಣಿದೆ, looks London talks in Tokyo. ನೋಡಿದ್ರೆ ಇವ್ರು ನೋಡಿದ್ರೆ ಅಲ್ಲಿ ನೋಡ್ದಂಗಿರುತ್ತೆ. ನಾನು ಸ್ಟೂಡೆಂಟ್ ಕ್ವಶನ್ ಕೇಳಿ ಪಕ್ಕದೊಳ್ಳೆ ಹೇಳ್ತಾಳೆ ಆನ್ಸರ್. ಅದು ಯಾವಾಗಲೂ ನಮ್ಮಮ್ಮ ಹೇಳೋರು, ಮಗನೇ ನೀನು ಲಕ್ಕಿ ಬಂದಿದೆ ಅಂತ. ಬಿಲೀವ್ ಮೀ, ನನಗೆ ಯಾವತ್ತು ಗೊತ್ತಾಗುತ್ತೆ, I got married in nineteen eighty five with leucoderma. I got a lovely wife. ಇವಾಗೂ ಕೂಡ ನಾನು ಯಾವಾಗಲೂ ಅಪ್ಪನಿಗೊಂದು ಚಪ್ಪಾಳೆ ಹೊಡುತ್ತೆ, I got a lovely wife at home. ಸಾಧ್ಯವಾದ್ರೆ ಒಂದು ಚಪ್ಪಾಳೆ ಹೊಡೀರಿ. ಸೊ ನನ್ನ ವೈಫು ಮದುವೆ ಆಗಿದೆ nineteen eighty five, Commercial Street ಹೋಗಿದ್ದೀನಿ. ನನ್ನ ಹೆಂಡತಿ ಏನೋ ಶಾಪಿಂಗ್ ಮಾಡ್ತಾ ಇದ್ಲು, ನಾನು ನೋಡ್ತಾ ಇದ್ದೆ. ನನ್ನ ವೈಫಿಗೆ ಖುಷಿಯೋ ಖುಷಿ, ನಮ್ಮ ಯಜಮಾನರು ನನ್ನೇ ನೋಡ್ತಾವ್ರೆ ಅಂತ ನನ್ನ ಪಕ್ಕದ ಹುಡುಗಿ ನೋಡ್ತಾ ಇದ್ದೆ. ಆವಾಗ ಗೊತ್ತಾಯ್ತು ನಮ್ಮ ಅಮ್ಮ ಹೇಳಿದ್ ಕರೆಕ್ಟು, ವಂಡರ್ ಕಂಡಿದ್ರೆ advantage, she will not mistake me ಅಂತ. ಲಾಸ್ಟ್ ಇನ್ನೊಂದು ನನ್ನ ಅಮ್ಮ ಸಾಯೋದಕ್ಕೆ ಮೊದಲು ಹೇಳಿದ್ರು, ಮಗನೇ you are lucky. ಇವತ್ತು ನಾನು ಟ್ರೈನ್ ಹತ್ತಿದ್ರೆ by chance you please come in, take your seat ಅಂತಾರೆ. ನಾನೇನು ಯುರೋಪಿಯನ್, ನಾನು ಕೂತ್ಕೊಳ್ಳ ಅಣ್ಣ ನೋವು ಕುಚ್ಚೋ ಅಂದ್ರೆ ಬರೇ ಇವ್ನು ನಮ್ಮನೆ ಇದಾನಲ್ಲ ಅಂತಾರೆ. ಸರ್ ಲಕ್ಕಿಲಿ ಆ ಕಡೆ ಯೂನಿಫಾರ್ಮ್ ಕಲರ್, ನಾವು ಎರಡು ಕಲರ್ ಇಂದ ಡಿಫಿಕಲ್ಟ್ ಆಗುತ್ತೆ, ಬಟ್ ಯೂನಿಫಾರ್ಮ್ ಕಲರ್ ಇದ್ರೆ ನಾವು I come to that stage. I am seventy year old, I am extremely happy, I am very proud with this problem. If there is any person who is happy ಅಂದ್ರೆ it's me. ಅದಕ್ಕೆ ನಾನು my my always my encourage To a man. ಈ movie will be hundred percent successful. Every one of them, they should see this movie. ತಂದೆ ತಾಯಿಗಳ ಕಷ್ಟ ಹೆಣ್ಮಗಳಿಗೆ ಹಂಗಿದ್ದಾಗ ಹೆಂಗಾಗುತ್ತೆ ಅನ್ನೋದನ್ನ ಅಟ್ಲೀಸ್ಟ್ ಅದು ಏನು ಅಲ್ಲ ಬಿಡು ಅನ್ನೋ ರೀತಿಯಲ್ಲಿ ಶೂಟ್ ಮಾಡಿದಿರಲ್ಲ, ಅದನ್ನು ತುಂಬಾ ಚೆನ್ನಾಗಿದೆ. ತುಂಬಾ ಟೈಮ್ ತಗೋತಾ ಇದ್ದೀನಿ, ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದು ನನಗೆ ಮಾತಾಡಲಿಕ್ಕೆ ಮಾಧ್ಯಮ ಇದೆ. ದಯವಿಟ್ಟು ಇವತ್ತು ಎಲ್ಲವನ್ನೂ ಪ್ರಪಂಚಕ್ಕೆ ತೋರಿಸುವ ಕೆಪಾಸಿಟಿ ಇರೋದು ನಿಮಗೆ ಮಾತ್ರ, ಮಾಧ್ಯಮದವರಿಗೆ. We feel extremely proud. ಇವ್ರ ಜೊತೆ ನೀವಿರಿ, ನಾನಿರ್ತೀನಿ. ಶ್ರೀಮುರಳಿ ಹೇಳಿ ಹೋಗಿದ್ದಾರೆ. So I wish him all the best with all your support. Thank you very much.
Thank you so much, Doctor Anjanappa T H sir.